ಈಗ ಒಂದು ಕಿಲೋಮೀಟ್ರಿಗೆ ಎಪ್ಪತ್ತು ರೂಪಾಯಿ ಕೊಟ್ಕೊಂಡು ಒನ್ ವೇ ಹೋಗೋಕ್ಕೆ ಮುನ್ನೂರು ರೂಪಾಯಿ, ಅವ್ರು ವಾಪಸ್ ಮನೆಗೆ ಹೋಗೋಕ್ಕೆ ಮುನ್ನೂರು ರೂಪಾಯಿ, ಇನ್ಕ್ಲೂಡಿಂಗು ಯಾರು ನಮ್ಮ I T ಜನ ಇನ್ಕ್ಲೂಡಿಂಗ್ ಅವರೇನೆ ಹತ್ತು ಅನ್ನ ಹದಿನೈದು ಹದಿನಾರು ಸಾವಿರ ಕೊಡಬೇಕು ತಿಂಗಳಿಗೆ.
ಹೇಗಿದೆ ನಮ್ಮ ರೋಡ್ಸು, Bengaluru ರೋಡ್ಸು? ಮಳೆ ಬಂದರೆ ಎಲ್ಲಿ ಅಡ್ಡ ಅಂತಾನೆ ಗೊತ್ತಾಗಲ್ಲ, ಚೇಂಬರ್ ಎಲ್ಲಿ ಅಂತಾನೆ ಗೊತ್ತಾಗಲ್ಲ, ಆ ಥರ ಇದೆ ರೋಡ್ಸು.
ಬಿ ಎಮ್ ಟಿ ಸಿನ ಫೇಲಿಯರ್ ಮಾಡೋದು ಇವರು, ಮೆಟ್ರೋನ ಫೇಲಿಯರ್ ಮಾಡೋದು. ಮೆಟ್ರೋಗೆ ಯಾಕೆ ಇನ್ಕ್ರೀಸ್ ಮಾಡಿದ್ರು?
ಅವ್ರೀಗ ಟನಲ್ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಆ ಟೋಲಲ್ಲಿ ಅವ್ರಿಗೆ ಕ ಇದು ಬರುತ್ತೆ ಅಮೌಂಟು, ಅದಕ್ಕೆ ಅವರು ಟನಲ್ ಇದು ಮಾಡಿದ್ದಾರೆ. ಈಗ ಸೆಕೆಂಡ್ ಪಿ ಯು ಸಿ ಆಗಿದ ತಕ್ಷಣವೇ ಯಾವುದಾದ್ರೂ ಮಕ್ಕಳು ಯಾವುದಾದ್ರೂ ಕಾಲೇಜ್ಗೆ ಹೋಗ್ಬೇಕಂದ್ರೆ, ಒಂದು ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗ್ಬೇಕಂದ್ರೆ ಐದರಿಂದ ಆರು ಲಕ್ಷ ಖರ್ಚು ಮಾಡ್ಬೇಕು ಸರ್. ಎಲ್ಲಿಂದ ತರ್ತಾರೆ? ಹಾಂ ಸರ್, ಈಗ ನಾನು ನನ್ನ ಪ್ರಶ್ನೆ ಏನಂದರೆ, ಇಷ್ಟು ಕೋಟಿ ಖರ್ಚು ಮಾಡಿ ಟನಲ್ ಬರೋದು ಏನು ಯೂಸು ಅಂತ. ಯಾಕಂದರೆ ನಮಗೆ ಒಂದು ಮಿಡಿಲ್ ಕ್ಲಾಸ್ಗೆ ಸ್ಯಾಲ್ರಿ ಎಷ್ಟು ಬರುತ್ತೆ? ಅವ್ರು ಟೋಲ್ಗೇನೆ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಖರ್ಚು ಮಾಡಿದರೆ ಅವ್ರ ಮನೆಗೆ ಏನು ತೊಗೊಂಡೋಗ್ತಾರೆ, ಸಂಸಾರ ಹೆಂಗೆ ನಡೆಸ್ತಾರೆ? ಅವ್ರದ್ದು ಮಕ್ಳದ್ದು ಎಜುಕೇಷನ್ ಫೀಸ್ ಎಷ್ಟಿದೆ? ಈಗ ಎಷ್ಟೋ ಜನ ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇದ್ದಾರೆ. ಈಗ ನಮ್ಮ ನಮ್ಮ ಇದರಲ್ಲಿ ನಮ್ಮ ದೇಶದಲ್ಲಿ ಏನು ನೋಡ್ತಾರೆ ಅಂದರೆ ಅವ್ರ ಬಿಸ್ನೆಸ್ ಯಾವ್ದ್ರಲ್ಲಿ ಬರುತ್ತೆ ಅದು ನೋಡ್ತಾರೆ. ಅವ್ರೀಗ ಟನಲ್ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಆ ಟೋಲಲ್ಲಿ ಅವ್ರಿಗೆ ಕ ಇದು ಬರುತ್ತೆ ಅಮೌಂಟು, ಅದಕ್ಕೆ ಅವರು ಟನಲ್ ಇದು ಮಾಡಿದ್ದಾರೆ. ಬಿಸ್ನೆಸ್ ಅವರು ಯಾವ್ದ್ರಲ್ಲಿ ಈಗ ಬರುತ್ತೆ ಆ ಬಿಸ್ನೆಸ್ ಅವರು ನಡೆಸೋಕ್ಕೆ ನೋಡ್ತಾರೆ. ಅದು ಬಿಟ್ಟು ಬೇರೆದೇನಾದರೂ ಅವರು ಪ್ರಶ್ನೆ ಮಾಡ್ಕೋಬೇಕು ಸರ್. ನಮ್ಮ ರೋಡ್ಸ್ ಎಷ್ಟಿದೆ, ಹೇಗಿದೆ ನಮ್ಮ ರೋಡ್ಸು, Bengaluru ರೋಡ್ಸು? ಮಳೆ ಬಂದರೆ ಎಲ್ಲಿ ಅಡ್ಡ ಅಂತಾನೆ ಗೊತ್ತಾಗಲ್ಲ, ಚೇಂಬರ್ ಎಲ್ಲಿ ಅಂತಾನೆ ಗೊತ್ತಾಗಲ್ಲ, ಆ ಥರ ಇದೆ ರೋಡ್ಸು. ಆ ರೋಡ್ಸ್ ರೆಡಿ ಮಾಡೋದು, ಈಗ ಬಸ್ಸದು ಪ್ರಾಜೆಕ್ಟ್ ಏನಿದೆ ಅದು ಬಿಡೋದು. ಈ ಮಿಡಿಲ್ ಕ್ಲಾಸ್ ಅವರು ಎಲ್ಲೋಗ್ತಾರೆ ಸರ್? ಟೋಲ್ಗೆಲ್ಲ ಕಟ್ಕೊಂಡು ಎಲ್ಲೋಗ್ತಾರೆ ಸರ್ ಅವರು? ಅವ್ರಿಗಾಗಲ್ಲ, ಯಾಕಂದರೆ ಹೈಯರ್ ಲೆವೆಲ್ ಅವರು ದುಡ್ಡು ಖರ್ಚು ಮಾಡಿ ಹೋಗ್ತಾರೆ. ಮಿಡಿಲ್ ಕ್ಲಾಸ್ ಅವರು ಖರ್ಚು ಮಾಡೋಕ್ಕಾಗುತ್ತಾ ಸರ್? ಒಂದು ಟ್ರಿಪ್ಗೆ ಹೋದರೆ ಏಳ್ನೂರು ರೂಪಾಯಿ ಅಲ್ಲಿ ಖರ್ಚು ಮಾಡಿದ್ರೆ ಅದೇ ಅವ್ರು ಹೋಟ್ಲಲ್ಲಿ ಮಲಗಬಾರ್ದು, ರೋಡಲ್ಲಿ ಮಲ್ಕೋಬೇಕಷ್ಟೆ. ತುಂಬ ಇದಾಗುತ್ತೆ ಸರ್. ಅದು ಬಿಟ್ಟು ನಮ್ಮ ದೇಶದಲ್ಲಿ ಯೋಚನೆ ಮಾಡಬೇಕು, ನಮ್ಗೇನು ಕಷ್ಟ ಇದೆ, ನಮ್ಗೆ ಎಷ್ಟು ಎಷ್ಟಿದೆ ಅಂತ. ಈಗ ಬಿ ಬಿ ಎಮ್ ಪಿ ಅವ್ರದ್ದು ನೋಡಿ, ಕಸ ಅಲ್ಲಲ್ಲಿ, ಆ ಕಸದಿಂದ ಡೆಂಗು ಜ್ವರ ಇದು ಅದೆಲ್ಲ ಬರುತ್ತೆ. ಅದು ನೋಡ್ಕೊಳ್ಳಿ, ಎನ್ವೈರನ್ಮೆಂಟ್ ನೀಟಾಗಿರಿ. ಅದರಿಂದ ಅವರು ಈಗ ಯಾವುದು ನಾವು ಏನು ಹೇಳ್ತಾರೆ ಹಿಂದಿಯಲ್ಲಿ, ಜೋ ಬಿಕ್ತಾ ಹೇ ವೋ ಮಂಗ್ತಾ ಹೇ ಅಂತಾರೆ. ಅಂದರೆ ಯಾವುದು ನಾವು ಬಿಸ್ನೆಸ್ ನಮ್ಮದು ಸೇಲ್ ಆಗುತ್ತೋ ಆ ಸೇಲಿಂದ ನಮ್ಗೇನು ಪ್ರಾಫಿಟ್ ಬರುತ್ತಂತಲೇ ಎಲ್ಲರೂ ಯೋಚನೆ ಮಾಡ್ತಾರೆ. ಇದರಿಂದ ಜನರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಯಾರೂ ಯೋಚನೆ ಮಾಡಲ್ಲ. ಹೌದು ಸರ್, ಈಗ ಹಾಲಿನ ರೇಟ್ ಎಷ್ಟಿದೆ ಸರ್? ಸಿಲಿಂಡ್ರ್ ರೇಟ್ ಎಷ್ಟಿದೆ ಎಷ್ಟಿದೆ? ಈಗ ಮಿಡಿಲ್ ಕ್ಲಾಸ್ ಅವರು ಐವತ್ತು ರೂಪಾಯಿ ಹಾಲು ಖರ್ಚು ಮಾಡಿದ್ರೆ ಅವ್ರ ಸಂಸಾರ ಹೆಂಗೆ ನಡೆಸ್ತಾರೆ? ಈಗ ಅಂಗನವಾಡಿ ಟೀಚರ್ಸ್ಗೆ ಎಷ್ಟಿದೆ ಸರ್ ಸ್ಯಾಲ್ರಿಗಳೆಲ್ಲ? ಹದಿನೈದು ಸಾವಿರದ ರೂಪಾಯಿ. ಹದಿನೈದು ಸಾವಿರದಲ್ಲಿ ಅವ್ರಿಗೆ ಹಾಲ್ಗೆನೆ ಮುನ್ನೂರು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಹೋದರೆ ಅವ್ರ ಸಂಸಾರ ಹೆಂಗೆ ನಡೆಸ್ತಾರೆ, ಮಕ್ಳಿಗೆ ಹೇಗೆ ಇದು ಮಾಡ್ತಾರೆ ಸರ್? ಅದೆಲ್ಲ ಯೋಚನೆ ಮಾಡಬೇಕಲ್ಲ ಸರ್ ನಾವು. ಯಾವುದು ನಮಗೆ ಇದಾಗುತ್ತೆ ಅದೇ ದುಡ್ಡು ನೀವು ಬೇರೆದಕ್ಕೆ ಇದು ಮಾಡಿ, ಒಂದು ಸ್ಕೂಲ್ ಓಪನ್ ಮಾಡಿ, ಒಂದು ಕಾಲೇಜ್ ಓಪನ್ ಮಾಡಿ. ಈಗ ಸೆಕೆಂಡ್ ಪಿ ಯು ಸಿ ಆಗಿದ ತಕ್ಷಣವೇ ಯಾವುದಾದ್ರೂ ಮಕ್ಕಳು ಯಾವುದಾದ್ರೂ ಕಾಲೇಜ್ಗೆ ಹೋಗ್ಬೇಕಂದ್ರೆ, ಒಂದು ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗ್ಬೇಕಂದ್ರೆ ಐದರಿಂದ ಆರು ಲಕ್ಷ ಖರ್ಚು ಮಾಡ್ಬೇಕು ಸರ್. ಎಲ್ಲಿಂದ ತರ್ತಾರೆ? ಏನು ಕಳ್ತನ ಮಾಡೋಕ್ಕೆ ಹೋಗ್ತಾರೆ ಅವರು?
ಅದೇ ನೀವೊಂದು ಕಾಲೇಜ್ ರೆಡಿ ಮಾಡಿ, ಒಂದು ಮೆಡಿಕಲ್ ಮೆಡಿಕಲ್ ಕಾಲೇಜ್ ರೆಡಿ ಮಾಡಿ, ಇಂಜಿನಿಯರಿಂಗ್ ಕಾಲೇಜ್ ರೆಡಿ ಮಾಡಿ, ಅದೇ ದುಡ್ಡು ಅಲ್ಲಿ ಇನ್ವೆಸ್ಟ್ ಮಾಡಿ. ಆ ಮಕ್ಕಳು ಓದ್ತಾರೆ. ಸೆಕೆಂಡ್ ಪಿ ಯು ಸಿ ಆದಮೇಲೆ ಎಲ್ಲರೂ ಮನೇಲಿ ಕೂತಿರ್ತಾರೆ. ಯಾಕಂದರೆ ಅವ್ರಿಗೆ ಆಗಲ್ಲ ಕಟ್ಟೋಕ್ಕೆ ಅಷ್ಟಷ್ಟು ಫೀಸು. ನಾಲ್ಕು ವರ್ಷ ಇಂಜಿನಿಯರಿಂಗ್ ಕಂಪ್ಲೀಟ್, ನಾಲ್ಕು ಲಕ್ಷದ ಐದೈದು ಲಕ್ಷ ಅಂದರೆ ಇಪ್ಪತ್ತು ಲಕ್ಷ ಎಲ್ಲಿಂದ ತರ್ತಾರೆ ಸರ್? ಒಂದು ಅದೇನೇ ನಮಗೆ ನಮ್ಮ ಮಕ್ಳಿಗೋಸ್ಕರ ಒಂದು ಸ್ಕೂಲು, ನಮ್ಮ ಮಕ್ಳಿಗೋಸ್ಕರ ಒಂದು ಕಾಲೇಜು, ಈಗ ವಯಸ್ಸಾಗಿರೋರಿಗೆ ಒಂದು ಹಾಸ್ಪಿಟ್ಲು, ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಎಷ್ಟೋ ಇದಾಗುತ್ತಲ್ಲ ಸರ್.
ಬ್ರ್ಯಾಂಡ್ Bengaluru ಅಂದರು first, B B M P ಅಂದರು, ಈಗ ಗ್ರೇಟರ್ Bengaluru ಅಥಾರಿಟಿ ಅಂತ ಹೇಳಿದ್ರು. ಅಂದರೆ ಗ್ರೇಟರ್ Bengaluru ಪ್ರಾಧಿಕಾರ ಅಂತ. ಈಗ ಗ್ರೇಟರ್ Bengaluru ಪ್ರಾಧಿಕಾರ ಅಂದರೆ ಪ್ರಾಧಿಕಾರ ಅಂದರೆ ಏನು ಮಾಡ್ತಾ ಇದ್ದಾರೆ ಬೆಂಗಳೂರಿಗೆ? ಈಗ ನಾವು ಆರ್ಗನೈಸೇಷನ್ಸ್ ಮಾತ್ರ ಮಾಡಿದ್ರೆ ಸಾಕಲ್ಲ, ಅದಕ್ಕೆ ಏನೇನು ನಡಿಬೇಕು, ಸಾರ್ವಜನಿಕರಿಗೆ ಏನೇನು ಯೂಸ್ ಆಗಬೇಕು, ಅದು ಇಂಪಾರ್ಟೆಂಟ್ ಅಲ್ವಾ? ಈಗ ಟನಲ್ ರೋಡ್ ಪ್ರಾಜೆಕ್ಟೇ ತಗೊಳ್ಳಿ, ಅಲ್ಲಿ ಹೋಗೋದು ಏನು ಕಾರ್ಸು, ಆಮೇಲೆ ಟೋಲ್ ರೋಡು. ಈಗ ಒಂದು ಕಿಲೋಮೀಟ್ರಿಗೆ ಎಪ್ಪತ್ತು ರೂಪಾಯಿ ಕೊಟ್ಕೊಂಡು ಒನ್ ವೇ ಹೋಗೋಕ್ಕೆ ಮುನ್ನೂರು ರೂಪಾಯಿ, ಅವ್ರು ವಾಪಸ್ ಮನೆಗೆ ಹೋಗೋಕ್ಕೆ ಮುನ್ನೂರು ರೂಪಾಯಿ, ಇನ್ಕ್ಲೂಡಿಂಗು ಯಾರು ನಮ್ಮ I T ಜನ ಇನ್ಕ್ಲೂಡಿಂಗ್ ಅವರೇನೆ ಹತ್ತು ಅನ್ನ ಹದಿನೈದು ಹದಿನಾರು ಸಾವಿರ ಕೊಡಬೇಕು ತಿಂಗಳಿಗೆ, ಫೈವ್ ಡೇ ವೀಕ್ ಇದ್ದರೆ. ಈಗ ಆಲ್ರೆಡಿ ಎಲ್ಲ ಹೈಬ್ರಿಡ್ ಮಾಡಿದ್ದಾರೆ. ಯಾಕೆ ಬೇಕು ಈ ಟನಲೆಲ್ಲ? ಎಲ್ಲರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದಾರೆ, ಈಗ ಯಾಕೆ ಬೇಕು? ಈಗ ಆ್ಯಕ್ಚುಲಿ ಆಗ್ತಾ ಇರೋದು ಏನು ಗೊತ್ತಾ, ಟೆಕ್ ಪಾರ್ಕ್ಸಲ್ಲಿ ಪಾರ್ಕಿಂಗ್ ಬ್ಯಾನ್ ಮಾಡಬೇಕು. ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟಿದ್ದಾರೆ ಎಲ್ಲೋ ಬೋರ್ಡು, ಅವರು ಎಲ್ಲರೂ ಎಲ್ಲೋ ಬೋರ್ಡಲ್ಲೇ ಟ್ರಾವೆಲ್ ಮಾಡಬೇಕು. ಅವ್ರವ್ರ ಗಾಡಿ ತಗೊಂಬರ್ಬಾರ್ದು. ಮಲ್ಟಿ ಲೆವೆಲ್ ಪಾರ್ಕಿಂಗ್ ಮಾಡಿಬಿಟ್ಟು ಅವ್ರದ್ದೇ ಎಂಟ್ರಿ ಆ್ಯಂಡ್ ಎಕ್ಸಿಟ್ಟು. ನಾವು ಪಾಪ ಸಾರ್ವಜನಿಕ ಬಸ್ಸಲ್ಲಿ ಓಡಾಡೋರು, ಆಮೇಲೆ ಮೆಟ್ರೋದಲ್ಲಿ ಓಡಾಡೋರು, ಟೂ ವೀಲರಲ್ಲಿ ಓಡಾಡೋರು ಎಲ್ಲರಿಗೂ ಪ್ರಾಬ್ಲಮ್ಮು. ಯಾಕೆ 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 ಪ್ರಾಬ್ಲಮ್ ಹೇಳಿ? ಎಲ್ಲ ಎಂಟು ಲಕ್ಷ ಜನ ಓ ಆರ್ ಆರ್ ರೋಡಲ್ಲಿ ಎಂಟರಿಂದ ಹತ್ತು ಲಕ್ಷ ಜನ ಎಲ್ಲ ನಮ್ಮ ಮಾನ್ಯತಾ ಟೆಕ್ ಪಾರ್ಕು, ಬಾಗ್ಮನೆ ಟೆಕ್ ಪಾರ್ಕು, ನಮ್ಮ ಈಕೋ ವರ್ಲ್ಡ್ ಸ್ಪೇಸು ನೋಡಿ, ಅದರದ್ದೇ ripple effect, full city jam ಆಗ್ತಾಯಿದೆ, ಫುಲ್ ಸಿಟಿ ಜಾಮ್ ಆಗ್ತಾಯಿದೆ. ಯಾಕೆ ಅಂದರೆ because ಇವರು ಟೆಕ್ ಪಾರ್ಕ್ಸ್ ಎಲ್ಲ ಇದೇ ಥರ ಮಾಡಿದ್ದಾರೆ. ಅದು ದಯವಿಟ್ಟು ಇವರು ಫಸ್ಟು ಅವ್ರಿಗೆ ಸಮಸ್ಯೆಗೆ ಸೊಲ್ಯೂಷನ್ ಕೊಡಬೇಕು. ಈ ಟೆಕ್ ಪಾರ್ಕ್ಸಲ್ಲಿ ಪಾರ್ಕಿಂಗ್ ಬ್ಯಾನ್ ಮಾಡಬೇಕು, ಮಾಲ್ಸಲ್ಲಿ ಎಲ್ಲ ಪೇಯ್ಡ್ ಪಾರ್ಕಿಂಗ್, ಆಮೇಲೆ ಇನ್ಕ್ಲೂ ಇನ್ಕ್ಲೂಡಿಂಗ್ ಆಚೆ ಈಗ ಸಿ ಬಿ ಡಿ ಏರಿಯಾದಲ್ಲಿ ಪಾರ್ಕಿಂಗ್ ಇದು ಸಿಸ್ಟಮ್ ತಂದಿದ್ರು, ಅದು ಯಾಕೆ ಸ್ಟಾಪ್ ಮಾಡಿದ್ರು? ಅದು ಏನು ಒತ್ತಡ ಇತ್ತು ಇವರಿಗೆ ಸ್ಟಾಪ್ ಮಾಡೋಕ್ಕೆ? ಇದು ತಪ್ಪಲ್ವಾ? ಏನಾದರೂ ಮಾಡಿದರೆ ಫೋರ್ ವೀಲರ್ಸ್ ಎಲ್ಲ ಆವಾಗಲೇ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತೊಗೊಳ್ಳಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫೇಲಿಯರ್ ಮಾಡ್ತಾರೆ ಇವರು, ಇವರೇ ಮಾಡೋದು ಫೇಲಿಯರ್ ಮಾಡೋದು. ಬಿ ಎಮ್ ಟಿ ಸಿನ ಫೇಲಿಯರ್ ಮಾಡೋದು ಇವರು, ಮೆಟ್ರೋನ ಫೇಲಿಯರ್ ಮಾಡೋದು. ಮೆಟ್ರೋಗೆ ಯಾಕೆ ಇನ್ಕ್ರೀಸ್ ಮಾಡಿದ್ರು? ನಮ್ಮ ಎಂ ಪಿಗಳೆಲ್ಲ ಮಾತಾಡಿದ್ರು ಯಾರ್ಯಾರು, ಮೆಟ್ರೋ ಅಷ್ಟು ಇದು ಮಾಡಿದ್ರೆ ಸಾರ್ವಜನಿಕರು ಹೆಂಗೆ ಟ್ರಾವೆಲ್ ಮಾಡ್ತಾರೆ ಮೆಟ್ರೋದಲ್ಲಿ? ಮೆಟ್ರೋದಲ್ಲಿ ಟ್ರಾವೆಲ್ ಮಾಡೋಕ್ಕೆ ಆಗಲ್ಲ ಅಲ್ವಾ? ಆಮೇಲೆ ಪ್ರ ಪೊಲ್ಯೂಷನ್ ಪೊಲ್ಯೂಷನ್ ಏನಾಗ್ತಾ ಇದೆ ಇವತ್ತು ನಮ್ಮ ಸಿಟಿಯಲ್ಲಿ? ಏರ್ ಕ್ವಾಲಿಟಿ ಎಷ್ಟು ಚೆನ್ನಾಗಿತ್ತು, ಇದು ಗಾರ್ಡನ್ ಸಿಟಿ ಅಂತ. In fact people have come here because of that. ಎರಡೇ ಇದು actually citizen talent, this is not anything of political leaders. ಅವ್ರ ಕೈಯಿಂದ ಏನೂ ಆಗಿಲ್ಲ, ಇದು ಸಿಟಿಸನ್ ಟ್ಯಾಲೆಂಟಿಂದ ನಮ್ಮ ದೇಶ ಹಿಂಗೆ ಇರೋದು ಇವತ್ತು.
ಗೊತ್ತಾಯ್ತಲ್ಲ? ಸಿಟಿಸನ್ ಟ್ಯಾಲೆಂಟಿಂದ ಆಮೇಲೆ ಬಂದ್ಬಿಟ್ಟು ಇದು ಏನು ನಮ್ಮ ನೇಚರು, ನಮ್ಮ ಕ್ಲೈಮೆಟಿಕ್ ಕಂಡೀಷನ್ಸು ಬ್ಯಾಂಗ್ಳೂರು, ಅದಕ್ಕೆ ಎಲ್ಲರೂ ಬಂದು ಸೆಟಲ್ ಆಗಿ metropolitan, cosmopolitan, multinational company city ಇದು. ಇನ್ಫ್ಯಾಕ್ಟ್ ವರ್ಲ್ಡಲ್ಲಿ ತೊಗೊಂಡ್ರೆ ನಮ್ಮ ಇದು ಬಂದ್ಬಿಟ್ಟು ಇವಾಗ ಟಾಪ್ ಸಿಕ್ಸಲ್ಲಿ ಬಂದಿದೆ ಲೇಟೆಸ್ಟ್ ರಿಪೋರ್ಟಲ್ಲಿ. ಸೊ ನಾವು ಹಾಳು ಮಾಡ್ತಾ ಇದ್ದೀವಿ. ನಾವು ಏನು ಹೇಳ್ತಾ ಇದ್ದೀವಿ ಅಧಿಕಾರಿಗಳಿಗೆ, ಏನು ಹೇಳ್ತಾ ಇದ್ದೀವಿ ಅಂದರೆ, ದಯವಿಟ್ಟು ಇದು ರೀಥಿಂಕ್ ಮಾಡಿ. ನಮ್ಮ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇರೋ ಪ್ರಾಜೆಕ್ಟ್ಸ್, ಈಗ ಇರೋ ಅನ್ಕಂಪ್ಲೀಟ್ ಇನ್ಕಂಪ್ಲೀಟ್ ಪ್ರಾಜೆಕ್ಟ್ಸ್ ಎಲ್ಲ ಫಸ್ಟ್ ಕಂಪ್ಲೀಟ್ ಮಾಡಿ, ಅದಾದಮೇಲೆ ಹೊಸದಕ್ಕೆ ಕೈ ಹಾಕೋಣ. ಏನಿಲ್ಲದೆ ಹೋದ್ರೂ ಬೇಕಾದರೆ ಇವ್ರಿಗೆ ಒಂದು ಟಿಕೆಟ್ ಈಸ್ಕೊಡೋಣ. ಡೆಲ್ಲಿಯಲ್ಲಿ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಮೆಟ್ರೋ ಇದೆ, ಇವ್ರು ಓಡಾಡ್ಕೊಂಡು ಬರಲಿ. ಕಲ್ಕತ್ತಾಯಲ್ಲಿ ಟ್ಯೂಬ್ ಇದೆ ಆಲ್ರೆಡಿ, ಓಡಾಡ್ಕೊಂಡು ಬರಲಿ. ಸಬರ್ಬನ್ ರೈಲ್ ಚೆನ್ನೈಯಲ್ಲಿದೆ, ಎಷ್ಟು ಚೆನ್ನಾಗಿದೆ, ಓಡಾಡ್ಕೊಂಡು ಬರಲಿ. ನಾವು ಕಳ್ಸೋಣ ಎಲ್ಲರನ್ನ, ಇವ್ರನ್ನೆಲ್ಲ ಕಳ್ಸೋಣ. ಇವ್ರಿಗೇನು ಗೊತ್ತಾಗಲ್ವಾ? ಸಿಂಗಪೂರ್ಗೆ ಹೋಗ್ತಾರೆ, ಲಂಡನ್ಗೆ ಹೋಗ್ತಾರೆ, ದುಬೈಗೆ ಹೋಗ್ತಾರೆ, ಇವ್ರೇನು ಕಲೀತಾರೆ? ಏನೂ ಕಲಿಯಲ್ಲ. ಇರೋ ದುಡ್ಡೆಲ್ಲ ನಾವು ವೇಸ್ಟ್ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಟ್ಯಾಕ್ಸ್ ಪೇಯರ್ ದುಡ್ಡು ವೇಸ್ಟ್ ಮಾಡಬಾರ್ದು.
ಈಗ ಏನಂದರೆ, ಮೊನ್ನೆ ನನ್ನ ಫ್ರೆಂಡು ಬಿಂದು ಮಹಾದೇವ್ ಅಂತ ಅವರು ಎಕ್ಸ್ ಪ್ರೊಫೆಸರ್, ಮೈಸೂರು ಯೂನಿವರ್ಸಿಟಿಯಲ್ಲಿ ಆರ್ಕಿಟೆಕ್ಟ್ ಪ್ರೊಫೆಸರ್ ಆಗಿದ್ದರು, ಈಗ ರಿಟೈರ್ ಆಗಿದ್ದಾರೆ. ಅವ್ರ ಹತ್ರ ಈ ಟನಲ್ ಹೈ ಬ್ರಿಡ್ಜ್ ಬಗ್ಗೆ ಮಾತಾಡಿದಾಗ ಅವ್ರು ಹೇಳಿದರು, ಇದು ಜಸ್ಟ್ I wash, ಈ tunnel high bridge bridge tunnel T T R P tunnel road project ಬರಲ್ಲ, ಇದು ಬೇರೆ ಕಡೆ ನಮಗೆ ಇದು ಮಾಡ್ತಾ ಇದ್ದಾರೆ. ಟಿ ಆರ್ ಪಿ ಅಂದರೆ that tunnel road project is a eye wash ಅಂತ ಹೇಳಿದರು. ಅದೇ ನಮ್ಮ ಮೀಟಿಂಗಲ್ಲಿ ನಾವು ಹೇಳಿದ್ವಿ, ಪಬ್ಲಿಕ್ ಏನು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವಿ ಅಂದರೆ ಎಲ್ಲರೂ ಬಸ್ ಯೂಸ್ ಮಾಡಬೇಕು. ಬಸ್, ನಾವು ಬಸ್ ಪ್ರಯಾಣಿಕರು, ಬಸ್ ಯೂಸ್ ಮಾಡಿದರೆ ರೋಡ್ ಕಂಜೆಷನ್ ಕಡಿಮೆ ಆಗುತ್ತೆ, will reach safely.